ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಶಾಸನದ ಮುಂದುವರಿದ ಭಾಗವಾಗಿ ಶ್ರವಣಬೆಳಗೊಳದ ಪ್ರಮುಖ ಶಾಸನಗಳಾಗಿರುವಂತಹ ನಂದಿಸೇನ ಪ್ರವರಮುನಿಯ ಶಾಸನ ಜೊತೆಗೆ ಬುಕ್ಕರಾಯ ಹೊರಡಿಸಿರುವಂತಹ ಧರ್ಮ ಸಮನ್ವಯ ಶಾಸನದ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಅತಿ ಪ್ರಾಚೀನ ವಿದ್ಯಾ ಕೇಂದ್ರಗಳು ಅಂತ ಉಲ್ಲೇಖ ಆಗಿರೋ ಕೋಡಿಮಠದ ಶಾಸನ ಮತ್ತು ನಾಗವಿ ಶಾಸನದ ಬಗ್ಗೆನೂ ತಿಳ್ಕೊಳ್ಳೋಣ. ಮೊದಲಿಗೆ ಶ್ರವಣಬೆಳಗೊಳದಲ್ಲಿ ಪತ್ತೆಯಾಗಿರುವಂತಹ ಪ್ರಾಚೀನ ಶಾಸನಗಳ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ಸರಿ, ಶ್ರವಣಬೆಳಗೊಳ ಅಂತಂದರೆ ನಮಗೇನು ಅನಿಸುತ್ತೆ? ಅದೊಂದು ಜೈನರ ಧಾರ್ಮಿಕ ಕೇಂದ್ರ ಅನ್ಸುತ್ತೆ ಅಲ್ವಾ? ಶ್ರವಣ ಅಂದ್ರೇನೆ ಜೈನ ಸನ್ಯಾಸಿ ಅನ್ನೋ ಅರ್ಥ, ಇನ್ನು ಬೆಳಗೊಳ ಅಂದರೆ ಬಿಳಿಯ ಕೊಳ ಅಂತ ಅರ್ಥ. ಜಸ್ಟ್ ಅರ್ಥ ಹೇಳ್ತಾ ಇದ್ದೀನಿ ಶ್ರವಣಬೆಳಗೊಳ ಅಂದರೆ ಏನು ಅಂತ. ಇದು ಯಾವಾಗ ಪ್ರಸಿದ್ಧಿಯನ್ನು ಪಡ್ಕೊಂತು ಈ ಒಂದು ಸ್ಥಳ ಅಂತ ಅಂದರೆ, ಗಂಗರ ಆಳ್ವಿಕೆ ಕಾಲಘಟ್ಟದಲ್ಲಿ ಬಾಹುಬಲಿಯ ವಿಗ್ರಹವನ್ನು, 58 ಅಡಿಯ ಬಾಹುಬಲಿಯ ವಿಗ್ರಹವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರಲ್ವಾ, ಆವಾಗಿಂದ ಈ ಸ್ಥಳ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ. ಈಗ ಜನರಲಿ ಯಾರತ್ರ ಆದ್ರೂ ನೀವು ಶ್ರವಣಬೆಳಗೊಳ ನೋಡಿದೀರಾ ಅಂತಂದ್ರೆ ಅದೇ ಬಾಹುಬಲಿ ಸ್ಟ್ಯಾಚ್ಯೂ ಇದೆಯಲ್ಲ ಅತ್ತಾನೆ, ಹಾ ನೋಡಿದೀವಿ ಅಂತ ಹೇಳ್ತಾರೆ. ಜೈನ ಧರ್ಮದ ಧಾರ್ಮಿಕ ಕ್ಷೇತ್ರ, ಪವಿತ್ರ ಸ್ಥಳ ಅಂತ ಕರ್ಸ್ಕೊಳ್ಳೋ ಈ ಶ್ರವಣಬೆಳಗೊಳ ಕೇವಲ ಬಾಹುಬಲಿಯ ಸ್ಟ್ಯಾಚ್ಯೂಯಿಂದ ಮಾತ್ರ ಪ್ರಸಿದ್ಧಿಯನ್ನು ಪಡ್ಕೊಂಡಿಲ್ಲ. ಬದಲಾಗಿ ದಕ್ಷಿಣ ಭಾರತವನ್ನ, ಅದರಲ್ಲೂ ಮುಖ್ಯವಾಗಿ ನಮ್ಮ ಕನ್ನಡ ನಾಡನ್ನು ಆಳ್ವಿಕೆ ಮಾಡಿದಂತಹ ಕೆಲವೊಂದಿಷ್ಟು ಮನೆತನಗಳ ಇತಿಹಾಸವನ್ನ, ಐತಿಹಾಸಿಕ ದಾಖಲೆಗಳನ್ನ ತಿಳ್ಕೊಳ್ಳೋದಕ್ಕೆ ಈ ಶ್ರವಣಬೆಳಗೊಳ ತುಂಬಾನೇ ಮಹತ್ವಪೂರ್ಣವಾಗ್ತದೆ. ಯಾಕಂದ್ರೆ ಇಲ್ಲಿ ಅನೇಕ ಶಾಸನಗಳು ಪತ್ತೆಯಾಗಿದ್ದಾವೆ. ಎಷ್ಟು ಪತ್ತೆಯಾಗಿರ್ಬೋದು ಅಂತ ಅಂದ್ರೆ ಶ್ರವಣಬೆಳಗೊಳದ ಸುತ್ತಮುತ್ತಲೂ ಸೇರಿಸ್ಕೊಂಡು ಸುಮಾರು 800ಕ್ಕೂ ಅಧಿಕವಾಗಿರುವಂತಹ ಶಾಸನಗಳು ಪತ್ತೆಯಾಗಿದ್ದಾವೆ. ನಮಗೆಲ್ಲ ಗೊತ್ತಿದೆ ಅಲ್ವಾ, ಭಾರತ ಕಂಡಂತಹ ಮೊಟ್ಟ ಮೊದಲ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಆ ಮೌರ್ಯ ಸಾಮ್ರಾಜ್ಯ ಸ್ಥಾಪಕರ್ತ ಆಗಿರುವಂತಹ ಚಂದ್ರಗುಪ್ತ ಮೌರ್ಯ ತನ್ನ ಕೊನೆ ದಿನಗಳನ್ನ ಈ ಶ್ರವಣಬೆಳಗೊಳದಲ್ಲೇ ಕಳೀತಾನೆ. ಯಾವ ತರ? ಸಲ್ಲೇಖನ ವ್ರತವನ್ನ ಕೈಗೊಂಡು ನಿರ್ವಾಣವನ್ನ ಹೊಂದ್ತಾನೆ. ಒಬ್ಬ ರಾಜ ಆಗಿರೋನು ಯಾಕೆ ಹಿಂಗ್ ಮಾಡ್ಬೇಕಾಗಿತ್ತು ಅಂತ ಅಂದ್ರೆ, ಅವನಿಗೆ ಮುಂಚಿತವಾಗಿಯೇ ಒಂದು ಭವಿಷ್ಯವಾಣಿ ಗೊತ್ತಾಗುತ್ತೆ, ತನ್ನ ರಾಜ್ಯಕ್ಕೆ ಮುಂದೆ ಬರಗಾಲ ಬರುತ್ತೆ ಅಂತ. ಯಾರೋ ಒಬ್ಬ ರಾಜನೋ ಅಥವಾ ಸಾಮ್ರಾಜ್ಯನೋ ಇವನ್ ಮೇಲೆ ದಾಳಿಗೆ ಬಂದಿದ್ರೆ ಅವನು ಹೆಂಗೋ ಜಯಿಸ್ಕೊಂತ ಇದ್ದ ಅಲ್ವಾ. ಆದ್ರೆ ಪ್ರಕೃತಿ ಮುನ್ಸ್ಕೊಂತ ಇರೋದು ಬರಗಾಲ ಅನ್ನೋದನ್ನ ನಾವು ತಡೆಯೋದಕ್ಕೆ ಸಾಧ್ಯ ಇಲ್ಲ, ಎಷ್ಟರ ಮಟ್ಟಿಗೆ ತಡಿಬೋದು. ಹಾಗಾಗಿ ನನ್ನಿಂದ ಏನು ಸಾಧ್ಯ ಆಗೋದಿಲ್ಲ ಅಂತ ಅನ್ಕೊಂಡು ಚಂದ್ರಗುಪ್ತ ಮೌರ್ಯ ಶ್ರವಣಬೆಳಗೊಳಕ್ಕೆ ಹೋಗ್ಬಿಟ್ಟು ನಿರ್ವಾಣವನ್ನ ಹೊಂದ್ತಾನೆ. ನೋಡಿ, ಇದೊಂದು ಎಕ್ಸಾಂಪಲ್ ಅಷ್ಟೇ. ಆ ಶ್ರವಣಬೆಳಗೊಳದ ಸುತ್ತಮುತ್ತ 800ಕ್ಕೂ ತುಂಬಾನೇ ಜಾಸ್ತಿ ಶಾಸನ ಪತ್ತೆಯಾಗಿದೆ ಅಂತ ಹೇಳಿದೆ ಅಲ್ವಾ. ಅದರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲಾನು ನಿಷಧಿಗಲ್ಲುಗಳೇ, ಎಲ್ಲೋ ಒಂದೋ ಎರಡೋ ಬೇರೆ ಥರ ಇರ್ಬೋದೇನೋ, ಆದರೆ ಎಲ್ಲವೂ ನಿಷಧಿಗಲ್ಲುಗಳೇ ಆಗಿದೆ. ಜೊತೆಗೆ ಜೈನ ಧರ್ಮಕ್ಕೆ ಸಂಬಂಧಪಟ್ಟಿರುವಂತಹ ಶಾಸನಗಳು ಅದು. ನಮ್ಮ ಖ್ಯಾತ ಕರ್ನಾಟಕವನ್ನು ಒಳಗೊಂಡಂತೆ ಬೇರೆ ಭಾಷೆಗಳ ವೃತ್ತಗಳನ್ನು ಸಹ ಇಲ್ಲಿ ಬಳಕೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಉಪಮೆ ರೂಪಕಗಳ ಮೂಲಕ ಪದ್ಯಗಳನ್ನ ಬಹಳ ಸ್ವಾರಸ್ಯಕರವಾಗಿ ಛಂದೋಬದ್ಧವಾಗಿ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಈ ಶಾಸನಗಳಲ್ಲಿ. ಹಾಗಿದ್ರೆ ಇಷ್ಟು ವರ್ಣರಂಜಿತವಾಗಿ ಕಾವ್ಯಮಯವಾಗಿ ಏನನ್ನ ಬರೆದಿದ್ದಾರೆ, ಯಾವ ವಿಷಯವನ್ನು ತಲುಪಿಸಿದ್ದಾರೆ ಅಂತ ಅಂದರೆ, ಈ ಸಲ್ಲೇಖನ ವ್ರತ ಯಾವ ರೀತಿ ಆಚರಣೆ ಮಾಡ್ತಾಯಿದ್ರು, ಯಾವ ರೀತಿ ದೇಹ ತ್ಯಾಗವನ್ನು ಮಾಡ್ತಾಯಿದ್ರು, ಯಾವ ರೀತಿ ತಪಸ್ಸನ್ನು ಮಾಡ್ತಾಯಿದ್ರು, ಜೊತೆಗೆ ಇದೆಲ್ಲವನ್ನ ಮಾಡಿ ಕೊನೆಗೆ ಸ್ವರ್ಗಾರೋಹಣ ಯಾವ ರೀತಿ ಹೊಂದುತ್ತಾ ಇದ್ರು ಅನ್ನೋದನ್ನ ಈ ಒಂದು ಶಾಸನದಲ್ಲಿ ಮುಖ್ಯ ವಸ್ತುವಾಗಿ ಬರೆದಿದ್ದಾರೆ. ಆಗಲೇ ಹೇಳಿದ್ನಲ್ಲ, ಸಿಕ್ಕಿರುವಂತಹ ಆಲ್ಮೋಸ್ಟ್ ಎಲ್ಲ ಶಾಸನಗಳು ಈ ಸಲ್ಲೇಖನ ವ್ರತಕ್ಕೆ ಸಂಬಂಧಪಟ್ಟಿರುವಂತಹ ಶಾಸನಗಳೇ ಆಗಿರುತ್ತೆ. ಈ ಎಲ್ಲ ವಿಷಯಗಳನ್ನ ಗಮನಿಸಿನೇ ಶ್ರವಣಬೆಳಗೊಳದ ಬೆಟ್ಟವನ್ನ ಶಾಸನ ಚಿತ್ರಕಾವ್ಯ ಕೂಟ ಅಂತ ಕರೀತಾರೆ. ಶಾಸನ ಚಿತ್ರಕಾವ್ಯ ಕೂಟ. ಈ ಪಾಯಿಂಟ್ನ ನೆನ್ಪಿಟ್ಕೊಳ್ಳಿ. ಯಾವ ಬೆಟ್ಟವನ್ನ ಶಾಸನ ಚಿತ್ರಕಾವ್ಯ ಕೂಟ ಅಂತ ಕರೀತಾರೆ ಅಂತ ಕೇಳ್ಬೋದು, ಅಥವಾ ಈ ಕೆಳಗಿನವುಗಳಲ್ಲಿ ಶಾಸನ ಚಿತ್ರಕಾವ್ಯ ಕೂಟ ಅಂತ ಕರೆಯೋ ಬೆಟ್ಟ ಯಾವುದು ಅಂತಲೂ ಸಹ ಕೇಳ್ಬೋದು. ಓಕೆನಾ? ಸರಿ, ಈಗ ಈ ಶ್ರವಣಬೆಳಗೊಳದಲ್ಲಿ ಪ್ರಮುಖವಾಗಿ ಕೆಲವೊಂದಿಷ್ಟು ಶಾಸನಗಳು ಸಿಕ್ಕಿದ್ದಾವೆ. ಫಾರ್ ಎಕ್ಸಾಂಪಲ್, ಚರಿತ್ರಶ್ರೀಗಳ ಶಾಸನ, ಅವ್ರು ಯಾವ ರೀತಿ ಸ್ವರ್ಗಾರೋಹಣ ಆದರು ಅಂತ, ಕೊಳತ್ತೂರಿನ ಸಂಘದ ಮುನಿಗಳು, ವೇಗೂರಿನ ಸರ್ವಜ್ಞ ಭಟ್ಟಾರಕ, ಕಳತ್ತೂರ ಯತಿಗಳು, ಕತ್ತಿ, ಬೆಂಕಿ, ಸರ್ಪದಷ್ಟ್ರ, ಮಹಾಸೇನ ಋಷಿ, ಚಂದ್ರದೇವಾಚಾರ್ಯರು, ಅನಂತಮತಿ ಕಂತಿ, ನಂದಿಸೇನ ಪ್ರವರಮುನಿ, ಬುಕ್ಕರಾಯನ ಧರ್ಮ ಸಮನ್ವಯ ಶಾಸನ, ಈ ಥರ ಇನ್ನೂ ಅನೇಕ ಶಾಸನಗಳನ್ನು ನಮ್ಮ BL rice ಅವರು ಕರ್ನಾಟಕ ಎಪಿಗ್ರಾಫಿಯ ಸಂಪುಟವನ್ನು ರಚನೆ ಮಾಡಿದ್ರಲ್ವ, ಆ BL rice ಅವರು ಪತ್ತೆಯನ್ನು ಹಚ್ತಾರೆ. ಇಲ್ಲಿ ಎಲ್ಲ ಆಲ್ಮೋಸ್ಟ್ ಆಲ್ ಆಗಲೇ ಹೇಳ್ದಂಗೆ ಸಲ್ಲೇಖನ ವ್ರತದ ಬಗ್ಗೆ ಇರುವಂಥ ಮಾಹಿತಿ ಮತ್ತು ಮೋಕ್ಷ ಯಾವ ರೀತಿ ಸಂಪಾದನೆ ಮಾಡ್ಕೊತಾರೆ, ದೇಹವನ್ನು ಯಾವ ರೀತಿ ದಂಡಿಸಿ ಸ್ವರ್ಗಾರೋಹಣವನ್ನು ಹೊಂದುತ್ತಾರೆ ಅನ್ನೋದನ್ನ ಮಾಹಿತಿಯಾಗಿ ಕೊಟ್ಟಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ಒಂದು ಅಂಶ ಏನು ಗೊತ್ತಾ? ಆಗಲೇ ಹೇಳಿದೆ ಇಲ್ಲಿ ಎಲ್ಲ ಶಾಸನಗಳು ವರ್ಣರಂಜಿತವಾಗಿ ಕಾವ್ಯಾತ್ಮಕವಾಗಿ ಬರೆದಿದ್ದಾರೆ ಅಂತ. ಆ ಕಾವ್ಯದ ಶಕ್ತಿ, ಅಲಂಕಾರಗಳು, ವ್ಯಾಕರಣ ವಿಚಾರದ ಬಗ್ಗೆ ಹಾಗೆ ಭಾಷಿಕ ವಿವರಗಳಿಂದ ಈ ಶಾಸನಗಳು ನಮ್ಮ ಕನ್ನಡ ಶಾಸನ ಪರಂಪರೆಯಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡ್ಕೊಂಡಿದೆ ಅನ್ನೋದನ್ನು ನಾವು ಮರಿಬಾರ್ದು. ನೋಡಿ, ಈ ವಾಕ್ಯ ನಿಜಾನ ಅಂತ ತಿಳ್ಕೊಳ್ಳೋದಕ್ಕೆ ನಾವು ಒಂದೇ ಒಂದು ಶಾಸನ ಅಧ್ಯಯನ ಮಾಡಿಬಿಟ್ರೆ ಗೊತ್ತಾಗ್ಬಿಡುತ್ತೆ. ಅದೇ ನಂದಿಸೇನ ಪ್ರವರ ಮುನಿಯ ಶಾಸನ. ಎಷ್ಟು ವರ್ಣರಚಿತವಾಗಿ ಕಾವ್ಯಾತ್ಮಕವಾಗಿ ಬರೆದಿದ್ದಾರೆ ಅಂತಂದರೆ ಆ ಪದ್ಯ ಇರೋದೇ 4 ಸಾಲು, ತುಂಬಾನೇ ಚೆನ್ನಾಗಿದೆ. ಶಾಸನ ಪಾಠ ಓದ್ತೀನಿ ನೋಡಿ. ಸುರಚಾಪಂಬೋಲೆ ವಿದ್ಯುಲ್ಲತೆಗಳ ತೆರವೋಲ್ ಮಂಜುವೋಲ್ ತೋರಿ ಬೇಗಂ ಪಿರುಗುಂ ಶ್ರೀರೂಪ ಲೀಲಾ ವಿಭವಂ ಮಹಾರಾಶಿಗಳ್ ನಿಲ್ಲವಾರ್ಗಂ ಪರಮಾರ್ಥಂ ಮೆಚ್ಚಿ ನಾನ್ ಈ ಧರಣಿಯುಳ್ ಇರುವಾನ್ ಎಂದು ಸನ್ಯಾಸನಂ ಗೇಯ್ದರು ನಂದಿಸೇನ ಪ್ರವರ ಮುನಿಯರ್ ದೇವಲೋಕಕ್ಕೆ ಸಂದಾರ್. ಏನಿದ್ರ ಅರ್ಥ ಅಂತ ಅಂದ್ರೆ, ಸುರಚಾಪಂಬೋಲೆ ಕಾಮನ ಬಿಲ್ಲಿನ ರೀತಿ, ವಿದ್ಯುಲ್ಲತೆಗಳ ತೆರವೋಲ್, ವಿದ್ಯುಲ್ಲತೆ ಅಂತಂದ್ರೆ ಮಿಂಚಿನ ರೀತಿ, ಕಾಮನ ಬಿಲ್ಲಿನ ರೀತಿ ಮಿಂಚಿನ ರೀತಿ, ಮಂಜು ಓಲ್ ತೋರಿ, ಮಂಜು ಅಂದ್ರೆ ಹಿಮ, ಎಲೆಗಳ ಮೇಲೆ ಹಿಮದ ಬಿಂದು ಮುತ್ತಿನ ರೀತಿ ಇರ್ತದಲ್ಲ, ಆ ಒಂದು ಹಿಮದ ರೀತಿ ತೋರಿ ನಮಗೆ ತೋರಿ ಬೇಗಂ ಪಿರುಗು ಅಂದರೆ ಬೇಗ ಅದು ಸತ್ತೋಗ್ಬಿಡುತ್ತೆ, ಬೇಗ ನಮಗೆ ಕಣ್ಣಿಗೆ ಕಂಡು ಕಾಣ್ದಾಗುತ್ತೆ, ಮಾಯ ಆಗ್ಬಿಡುತ್ತೆ. ಹಾಗೆ ಅಲ್ವಾ, ಕಾಮನ ಬಿಲ್ಲು ಬಂದಾಗ ನಮಗೆ ತುಂಬಾ ಖುಷಿಯಾಗುತ್ತೆ. ಅದೇ ರೀತಿ ಆ ಮಿಂಚು ಬಂದಾಗ ನೋಡೋದು ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಕ್ಷಣಿಕವಾದಂಥ ಆನಂದವನ್ನು ಕೊಟ್ಟು ಕಣ್ಮರೆ ಆಗ್ಬಿಡುತ್ತೆ. ನೋಡಿ, ಇದೇ ಥರ ಅಂದರೆ ಆ ಕಾಮನ ಬಿಲ್ಲು, ಮಿಂಚು, ಹಿಮ ಯಾವ ರೀತಿ ಒಂದು ಕ್ಷಣ ಬಂದು ಹೊರಟೋಗುತ್ತಲ್ವ, ಇದೇ ಥರ ಸಂಪತ್ತು ಕೂಡ ನಮ್ಮ ಜೀವನದಲ್ಲಿ ಕ್ಷಣಿಕ ಮಾತ್ರ ಆನಂದವನ್ನು ಕೊಡುತ್ತೆ, ಪರ್ಮನೆಂಟ್ ಸುಖವನ್ನು ಈ ಸಂಪತ್ತು ಕೊಡೋದಿಲ್ಲ. ಇದು ಯಾವಾಗಲೂ ನಮ್ಮ ಜೊತೆಯಲ್ಲೇ ಬರೋದಿಲ್ಲ. ಯಾಕಿರೋದಿಲ್ಲ ಹೇಳಿ? ಸಂಪತ್ತಿದೆ ಅಂದ್ಬಿಟ್ಟು ನಾವು ಏನೂ ಕೆಲಸ ಮಾಡದೆ ಸುಮ್ಮನೆ ಕುತ್ಕೊಂತಿದ್ರೆ ಅದು ಬೇಗ ಖಾಲಿ ಆಗ್ಬಿಡುತ್ತಲ್ವ. ಹಾಗಾಗಿ ಸಂಪತ್ತು ಕೂಡ ಕ್ಷಣಿಕನೇ. ನಾವು ಡೈಲಿ ರೊಟೀನಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇರಬೇಕು. ಆ ಸಂಪತ್ತನ್ನು ಮತ್ತೆ ನಾವು ದ್ವಿಗುಣ ಮಾಡ್ಕೊತಾ ಇದ್ರೆ ಒಂದು ತಕ್ಕ ಮಟ್ಟಿಗೆ ಇರುತ್ತೆ. ಆದರೆ ಏನೂ ಮಾಡ್ತಾ ಇಲ್ಲ ಅಂತಂದರೆ ಆ ಸಂಪತ್ತು ಬೇಗ ನಶಿಸಿ ಹೋಗ್ಬಿಡುತ್ತೆ. ಹಾಗಾಗಿ ಈ ಸಂಪತ್ತು, ಐಶ್ವರ್ಯ ಕೂಡ ನಮಗೆ ಕ್ಷಣಿಕ ಆನಂದವನ್ನು ಮಾತ್ರ ಕೊಡುತ್ತೆ. ನಮ್ಮ ಕೊನೆಯವರೆಗೂ ಈ ಸಂಪತ್ತು ಕೂಡ ನಮ್ಮ ಜೊತೆ ಬರೋದಿಲ್ಲ.
ಸುಖ ಕೊಡುವಂಥ ವಸ್ತುಗಳು ಯಾವುದು ನಮ್ಮ ಕೊನೆಯ ಕಾಲದವರೆಗೂ ಬರೋದಿಲ್ಲ ಅಂತಂದಮೇಲೆ ನಾವು ಏನಕ್ಕೋಸ್ಕರ ಇರಬೇಕು, ಯಾವುದಕ್ಕೋಸ್ಕರ ಹೊಡೆದಾಡಬೇಕು ಅಂತ ಮೋಕ್ಷವೇ ಪರಮಶ್ರೇಷ್ಠ ಸುಖ ಅಂತ ಭಾವಿಸಿ ಸನ್ಯಾಸತ್ವವನ್ನು ಪಡ್ಕೊಂಡು ಉಗ್ರ ತಪಸ್ಸನ್ನು ಆಚರಿಸಿ ಸ್ವರ್ಗಕ್ಕೆ ಹೋಗ್ತಾರೆ. ಯಾರು? ನಂದಿಸೇನ ಪ್ರವರ ಮುನಿಗಳು. ಈ ಪದ್ಯದ ಅರ್ಥ ಇಷ್ಟೇ. ಇದನ್ನ ಎರಡೇ ಎರಡು ಸಾಲಲ್ಲಿ ಚಿಕ್ಕದಾಗಿ ಅರ್ಥ ಮಾಡ್ಕೊಬೋದಾಗಿತ್ತು. ಆದರೆ ಇವರು ಉಪಮೆಗಳನ್ನ ಬಳಸ್ಕೊಂಡು ತಾತ್ವಿಕವಾಗಿ ಎಷ್ಟು ಚೆನ್ನಾಗಿ ಬರೆದಿದ್ದಾರಲ್ವಾ. ಒಟ್ಟಾರೆ ಶಾಸನದ ಮೂಲಕ ನಮ್ಗೆ ಏನು ಗೊತ್ತಾಗ್ತಿದೆ ಅಂತಂದರೆ, ಈ ಪ್ರಪಂಚದಲ್ಲಿರುವಂತಹ ಕ್ಷಣಿಕ ಆನಂದವನ್ನು ತೊರೆದು ಮೋಕ್ಷವನ್ನು ಸಂಪಾದನೆ ಮಾಡ್ಕೊಬೇಕು. ಯಾವ ಥರ ಮೋಕ್ಷ ಸಂಪಾದನೆ ಆಗುತ್ತೆ ಹೇಳಿ? ನಮ್ಮ ದೇಹವನ್ನು ದಂಡಿಸಿ ಅನ್ನ ಆಹಾರಗಳನ್ನ ತ್ಯಜಿಸಿ, ಸಲ್ಲೇಖನ ವ್ರತ ಅಂದ್ರೇ ಅನ್ನ ಆಹಾರಗಳನ್ನು ತ್ಯಜಿಸಿ ಉಗ್ರ ತಪಸ್ಸನ್ನು ಮಾಡೋದು ಅಂತ ಅರ್ಥ. ಕಠಿಣ ತಪಸ್ಸನ್ನು ಮಾಡಿ ನಮ್ಮ ಪಾಪಗಳನ್ನ ಕಳ್ಕೊಂಡು ಶ್ರೇಷ್ಠ ವ್ಯಕ್ತಿ ಆಗ್ತಾನಲ್ವಾ, ಆಮೇಲೆ ಅವನಿಗೆ ಮೋಕ್ಷ ಸಂಪಾದನೆ ಆಗ್ತದೆ, ಅವನು ಸ್ವರ್ಗಾರೋಹಿ ಆಗ್ತಾನೆ ಅನ್ನೋದು ಈ ಶಾಸನದ ಮಾಹಿತಿ. ಸರಿ, ಇಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅಂತಂದ್ರೆ ನೋಡಿ, ಮೊದಲನೇ ಸಾಲೆ ತುಂಬಾ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ. ಸುರಚಾಪಂಬೋಲೆ ವಿದ್ಯುಲ್ಲತೆಗಳ ತೆರವೋಲ್, ಈ ಸಾಲು ಯಾವ ಶಾಸನಕ್ಕೆ ಸಂಬಂಧಪಟ್ಟಿದ್ದು ಅಂತ ಕೇಳ್ತಾರೆ. ಅಥವಾ ಅರ್ಥಗಳನ್ನ ಕೇಳ್ಬೋದು. ಸುರಚಾಪಂಬೋಲೆ, ವಿದ್ಯುಲ್ಲತೆಗಳು ಇವುಗಳ ಅರ್ಥ ಏನು ಅಂತ ಕೇಳ್ಬೋದು. ಇನ್ನೊಂಥರನು ಕೇಳ್ತಾರೆ ನೋಡಿ, ಸುರಚಾಪಂಬೋಲೆ ವಿದ್ಯುಲ್ಲತೆಗಳ ತೆರವೋಲ್ ಇದು ಈ ಅಲಂಕಾರಕ್ಕೆ ಸಂಬಂಧಪಟ್ಟಿದ್ದು ಅಂತ ಕೊಟ್ಟು ನಾಲ್ಕು ಆಪ್ಷನ್ ಅಲ್ಲಿ ರೂಪಕ, ಯಮಕ, ಉಪಮ, ದೀಪಕ ಅಂತ ಕೊಟ್ಟಾಗ ಉಪಮೆ ಸರಿಯಾಗಿರುವಂತಹ ಉತ್ತರ. ಹೆಂಗ್ ಉಪಮೆ ಆಗುತ್ತೆ ಹೇಳಿ? ಹಳಗನ್ನಡದಲ್ಲಿ ಓಲ್ ಅಂತ ಇದೆಯಲ್ವಾ, ತೆರವೋಲ್ ಅಂತ, ಆ ತೆರವೋಲ್ ಅನ್ನೋದು ನಮ್ಮ ಕನ್ನಡದಲ್ಲಿ ಅಂತೆ ಅಂತ ಆಗುತ್ತೆ. ಒಟ್ನಲ್ಲಿ ಅವ್ರು ಹೆಂಗೆ ಪ್ರಶ್ನೆ ಕೇಳಿ, ಶ್ರವಣಬೆಳಗೊಳ ಶಾಸನ ಅಂದ್ರೇನೆ ಮುಖ್ಯವಾಗಿ ನಮಗೆ ನಂದಿಸೇನ ಪ್ರವರ ಮುನಿಯ ಶಾಸನ, ಇನ್ನೊಂದು ಬುಕ್ಕರಾಯನ ಧರ್ಮ ಸಮನ್ವಯ ಶಾಸನ, ಇವೆರಡೂ ನಾವು ಅರ್ಥ ಮಾಡ್ಕೊಳ್ಳಬೇಕು. ತುಂಬಾ ಸಲ ಇವೆರಡರ ಬಗ್ಗೆನೇ ಪ್ರಶ್ನೆ ಆಗಿದೆ. ಈಗ ಮತ್ತೊಂದು ಶ್ರವಣಬೆಳಗೊಳದ ಪ್ರಮುಖ ಶಾಸನ ಆಗಿರುವಂತಹ ಬುಕ್ಕರಾಯನ ಧರ್ಮ ಸಮನ್ವಯ ಶಾಸನ. ನೋಡಿ, ಈ ಶಾಸನದ ಕಾಲಘಟ್ಟ ಬಂದ್ಬಿಟ್ಟು ಕ್ರಿಸ್ತಶಕ 1368. ವಿಜಯನಗರ ಸಾಮ್ರಾಜ್ಯ ಸ್ಟಾರ್ಟ್ ಆಗಿದ್ದು 1336 ಅಲ್ವಾ. ಫಸ್ಟು ಹರಿಹರ, ನೆಕ್ಸ್ಟ್ ಬರೋನು ಒಂದನೇ ಬುಕ್ಕರಾಯ. ಆತ ಹೊರಡಿಸಿರುವಂತಹ ಶಾಸನನೇ ಒಂದನೇ ಬುಕ್ಕರಾಯನ ಧರ್ಮ ಸಮನ್ವಯ ಶಾಸನ. ಆಗಲೇ ತಿಳ್ಕೊಂಡಂತಹ ಶಾಸನದ ಸ್ವರೂಪ ಬಂದ್ಬಿಟ್ಟು ಸಲ್ಲೇಖನ ವ್ರತದ ಬಗ್ಗೆ ಇರುವಂತಹ ನಿಷದಿಗಲ್ಲು ಶಾಸನ ಅದು. ಆದ್ರೆ ಇದು ಬುಕ್ಕರಾಯನ ಧರ್ಮ ಸಮನ್ವಯ ಶಾಸನ. ಹೆಸರಲ್ಲೇ ಇದೆ ನೋಡಿ, ಧರ್ಮ ಸಮನ್ವಯ ಶಾಸನ, ಇದರ ಸ್ವರೂಪನೇ ಅದು ಧರ್ಮ ಸಮನ್ವಯ ಶಾಸನ. ಏನು ಈ ಶಾಸನದ ವಿಶೇಷತೆ ಅಂತಂದ್ರೆ, ಬುಕ್ಕರಾಯ ಅವನ ಕಾಲಘಟ್ಟದಲ್ಲಿ ಸರ್ವಧರ್ಮ ಸಹಿಷ್ಣು ಆಗಿದ್ದಲ್ವಾ, ಹಾಗಾಗಿ ಅವನ ಕಾಲಘಟ್ಟದಲ್ಲಿ ವೈಷ್ಣವ ಧರ್ಮದವ್ರಿಗೂ ಜೈನ ಧರ್ಮದವ್ರಿಗೂ ಒಂದು ಕಲಹ ಏರ್ಪಡುತ್ತೆ. ಆ ಕಲಹ ತಾರಕಕ್ಕೇರಿ ಜೈನ ಧರ್ಮದವರಿಗೆ ತೊಂದರೆ ಉಂಟಾದಾಗ ಈ ಒಂದು ದೂರನ ತಗೊಂಡು ಬುಕ್ಕರಾಯನ ಆಸ್ಥಾನಕ್ಕೆ ಹೋಗ್ತಾರೆ. ಈ ಸಮಸ್ಯೆಯನ್ನ ಅತ್ಯಂತ ನಾಜೂಕಾಗಿ ಪರಿಹಾರ ಮಾಡ್ತಾರೆ ನಮ್ಮ ಬುಕ್ಕರಾಯ. ಯಾವುದೇ ಧರ್ಮ ಮೇಲು ಯಾವುದೇ ಧರ್ಮ ಕೀಳು ಅಂತ ಮಾಡೋದಿಲ್ಲ, ಎರಡೂ ಧರ್ಮ ಒಂದೇ, ಯಾವುದೇ ಭೇದ ಭಾವ ಇಲ್ಲ ಅಂತ ಹೇಳ್ಬಿಟ್ಟು ಅವರಿಬ್ಬರಲ್ಲಿ ಸ್ನೇಹ ಭಾವವನ್ನ ಮೂಡಿಸ್ತಾರೆ. ಒಂದೇ ರಾಜ್ಯದಲ್ಲಿ ಎರಡೂ ಧರ್ಮದವ್ರಿಗೆ ಸಮಾನ ಅವಕಾಶವನ್ನು ಕಲ್ಪಿಸಿಕೊಟ್ಟು ಇಬ್ಬರ ನಡುವೆನೂ ಒಂದು ಸ್ನೇಹ ಬಾಂಧವ್ಯವನ್ನ ಹುಟ್ಟಾಕ್ತಂತಹ ಕೀರ್ತಿ ನಮ್ಮ ಬುಕ್ಕರಾಯನಿಗೆ ಸಲ್ಲುತ್ತೆ. ನಮ್ಮ ವಿಜಯನಗರ ಸಾಮ್ರಾಜ್ಯ ಸಕಲ ಧರ್ಮವನ್ನು ಸಹ ಸಮಾನ ದೃಷ್ಟಿಯಿಂದ ನೋಡ್ಕೊಳ್ಳುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿರೋದೇ ಈ ಒಂದು ಬುಕ್ಕರಾಯನ ಧರ್ಮ ಸಮನ್ವಯ ಶಾಸನ. ಇಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅಂತಂದ್ರೆ, ಈ ಬುಕ್ಕರಾಯನ ಧರ್ಮ ಸಮನ್ವಯ ಶಾಸನದಲ್ಲಿ ವೈಷ್ಣವರೊಂದಿಗೆ ಕಾಳಗಕ್ಕಿಳಿದಂತಹ ಮತ್ತೊಂದು ಧರ್ಮ ಯಾವುದು ಅಂತ ಕೇಳ್ಬೋದು, ಅದು ಜೈನ ಧರ್ಮ. ಅಥವಾ ಜೈನ ಧರ್ಮವನ್ನು ಕೊಟ್ಬಿಟ್ಟು ಮತ್ತೊಂದು ಧರ್ಮ ಯಾವುದು ಅಂತ ಕೇಳಿದ್ರೆ ಅದು ವೈಷ್ಣವ ಧರ್ಮ ಅಂತ ನೆನ್ಪಿಟ್ಕೊಬೇಕು. ಹಾಗೆ ಈ ಶಾಸನ ಯಾವ ರಾಜಮನೆತನಕ್ಕೆ ಸೇರಿದ್ದು, ಹೊರಡಿಸಿದ್ಯಾರು, ಪ್ರಮುಖ ವಿಷಯಾಂಶದ ಬಗ್ಗೆನೂ ಪ್ರಶ್ನೆ ಆಗ್ಬೋದು. ಈಗ ನೆಕ್ಸ್ಟ್ ಪ್ರಾಚೀನ ವಿದ್ಯಾ ಕೇಂದ್ರಗಳಾಗಿರುವಂತಹ ಕೋಡಿಮಠದ ಶಾಸನ ಮತ್ತು ನಾಗವಿ ಶಾಸನದ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಮೊದಲನೇದಾಗಿ ಕೋಡಿಮಠದ ಶಾಸನ. ಇದು ಸುಮಾರು 12ನೇ ಶತಮಾನದ ಮಹತ್ವವಾದಂತಹ ಶಾಸನ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಇದರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1162. ಈ ಕಾಲಘಟ್ಟವನ್ನು ನೋಡಿ, ಗಂಗಾ ಸಾಮ್ರಾಜ್ಯ ಅಂತ್ಯ ಆಗಿದ್ದು 1050ರಲ್ವಾ, ಕೊನೆಯ ಕಾಲಘಟ್ಟದಲ್ಲಿ. ಆ ಒಂದು ಕೊನೆ ಪೀರಿಯಡಲ್ಲಿ ಮೊದಲಿಗೆ ಆ ಒಂದು ಗಂಗರ ಮೇಲೆ ಆಕ್ರಮಣ ಮಾಡಿದ್ದೆ ಬಿಜ್ಜಳ ಅಲ್ವಾ, ಬಿಜ್ಜಳನ ಕಾಲಘಟ್ಟ. ಈ ಒಂದು ಶಾಸನ ಕೋಡಿಮಠದ ಶಾಸನ ಬಿಜ್ಜಳನ ಕಾಲದ ಶಾಸನ ಅಂತಲೂ ಸಹ ಹೇಳ್ತಾರೆ. ಹಾಗೆ ಇನ್ನೊಂದು ಪ್ರಮುಖ ಮಾಹಿತಿ ಏನು ಅಂತಂದ್ರೆ, ಈ ಶಾಸನದ ಕಾಲಘಟ್ಟದಲ್ಲಿ ಬಿಜ್ಜಳ ರಾಜ ಆಗಿರಲಿಲ್ಲ, ಬಹುಶಃ ಅವನು ಸಾಮಂತನಾಗಿರ್ಬೇಕು ಅಂತ ಇದ್ರ ಮೂಲಕನೇ ಗೊತ್ತಾಗುತ್ತೆ ನಮಗೆ. ಈ ಕೋಡಿಮಠ ವಿದ್ಯಾಕೇಂದ್ರ ಎಲ್ಲಿತ್ತು ಅವಾಗ ಅಂತ ಅಂದ್ರೆ, ಬಳ್ಳಿಗಾವಿಯ ದಂಡೆ ಮೇಲೆ ಕೇದಾರನಾಥ ದೇವಸ್ಥಾನ ಇದೆಯಲ್ವಾ, ಅಲ್ಲಿ ಒಂದು ಮಠ ಇತ್ತು ಆ ಕೆರೆಯ ದಡದಲ್ಲಿ, ಅದೇ ಈ ಕೋಡಿಮಠ ಅಂತ ಹೇಳ್ತಾರೆ. ಈ ಮಠದ ಆಗು ಹೋಗುಗಳ ಬಗ್ಗೆ ಬರೆದಿರುವಂತಹ ಶಾಸನನೇ ಕೋಡಿಮಠದ ಶಾಸನ. ಇದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿಯಲ್ಲಿ ಸಿಕ್ಕಿರುವಂತಹ ಶಾಸನ. ಈ ಶಾಸನ ಯಾವ ವಿಷಯಾಂಶವನ್ನು ಒಳಗೊಂಡಿದೆ ಅಂತ ನೋಡೋದಾದ್ರೆ, ಶಿವನ ಸ್ತುತಿಯಿಂದ ಪ್ರಾರಂಭ ಆಗುವಂತಹ ಈ ಶಾಸನದಲ್ಲಿ ಬಿಜ್ಜಳನಿಗಿರುವಂತಹ ವಿವಿಧ ಬಿರುದುಗಳ ಬಗ್ಗೆ ಉಲ್ಲೇಖವನ್ನ ಮಾಡಿದ್ದಾರೆ ಮತ್ತೆ ವಿದ್ಯಾಕೇಂದ್ರದ ಗುರು ಪರಂಪರೆಯನ್ನ ಇಲ್ಲಿ ಹೇಳ್ತಾರೆ. ಬಸವಣ್ಣನ ಕುರಿತ ಕೆಲವೊಂದಿಷ್ಟು ಕಾವ್ಯಗಳನ್ನ ಗಮನಿಸಿದಾಗ ಆ ಕಾವ್ಯಗಳಲ್ಲಿ ಬಿಜ್ಜಳನನ್ನ ತೆಗಳಿ ಬರೆದಿದ್ದಾರೆ. ಆದ್ರೆ ಈ ಕೋಡಿಮಠದ ಶಾಸನದಲ್ಲಿ ಬಿಜ್ಜಳನನ್ನ ಹೊಗಳಿ ಬರೆದಿದ್ದಾರೆ. ಇದ್ರ ಬಗ್ಗೆನೇ ಇವಾಗ ತಿಳ್ಕೊಳ್ಳೋಣ, ಓಕೆನಾ? ಈ ಶಾಸನವನ್ನ ಮುಖ್ಯವಾಗಿ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಮತ್ತೆ ಈ ಬಿಜ್ಜಳನ ಬಗ್ಗೆ ಇರುವಂತಹ ಮಾಹಿತಿಗಳೇನು, ಗುರು ಪರಂಪರೆ, ಈ ಮೂರು ಅಂಶಗಳನ್ನ ಈ ಶಾಸನದಲ್ಲಿ ಪ್ರಮುಖವಾಗಿ ಇಟ್ಕೊಂಡು ನಾವು ಅಧ್ಯಯನವನ್ನ ಮಾಡಬೇಕಾಗಿದೆ. ಮೊದಲನೇದಾಗಿ ವಿದ್ಯಾಭ್ಯಾಸದ ದೃಷ್ಟಿಯಿಂದ ನೋಡ್ಬಿಡೋಣ. ಈ ಮಠ ತುಂಬಾ ಶ್ರೇಷ್ಠವಾಗಿರುವಂತಹ ವಿದ್ಯಾಕೇಂದ್ರ ಅಂತ ಕರ್ಸ್ಕೊಂಡಿದೆ. ಇಲ್ಲಿ ಚತುರ್ವೇದಗಳು, ವೇದಾಂಗ ಷಟ್ಲಿಂಗಗಳು, ಕೌಮಾರ, ಪಾಣಿನಿ, ಶಕಟಾಯನನ ವ್ಯಾಕರಣಗಳನ್ನ ಅಭ್ಯಾಸ ಮಾಡಿಸ್ತಾ ಇದ್ರು. ಮತ್ತೆ ಅನೇಕ ನ್ಯಾಯ ವೈಷಯಿಕ ಮೀಮಾಂಸೆಗಳನ್ನ, ಸಾಂಖ್ಯಿಕ ಅಂಶಗಳನ್ನ, ಅಂದ್ರೆ ಗಣಿತದ ಬಗ್ಗೆ ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ 4 ಬಗೆಯ ವೇದಗಳು, 8 ಬಗೆಯ ವೇದಾಂಗಗಳು, 18 ಪುರಾಣಗಳು, ಧರ್ಮಶಾಸ್ತ್ರಗಳು, ಸಕಲ ಕಾವ್ಯಗಳನ್ನ, ನಾಟ್ಯ ನಾಟಕಗಳನ್ನು ಸಹ ಇಲ್ಲಿ ಹೇಳ್ಕೊಡ್ತಾ ಇದ್ರು. ಇದಿಷ್ಟಕ್ಕೆ ಶ್ರೇಷ್ಠತೆಯನ್ನು ಪಡ್ಕೊಂತ ಅಂತಂದ್ರೆ ಇಲ್ಲ, ಇಲ್ಲಿ ಅನೇಕ ಬಗೆಯ ವ್ಯಾಕರಣಗಳನ್ನು ಸಹ ಕಲಿಸ್ಕೊಡ್ತಾ ಇದ್ರು. 6 ಬಗೆಯ ದರ್ಶನವನ್ನ, ಯೋಗಶಾಸ್ತ್ರವನ್ನ, ಜೊತೆಗೆ ದೀನದಲಿತರಿಗೆ, ಅನಾಥರಿಗೆ, ಮತ್ತೆ ಕುಂಟ ಕುರುಡರಿಗೆ, ಕಿವುಡರಿಗೆ, ಗಾಯಕರಿಗೆ, ವಾದಕರಿಗೆ, ವಾಣಿಕರಿಗೆ, ನರ್ತಕರಿಗೆ, ನಗ್ನಭಗ್ನ ಸನ್ಯಾಸಿಗಳಿಗೆ, ಏಕದಂಡಿ, ದ್ವಿದಂಡಿ, ತ್ರಿದಂಡಿ ಪರಮಹಂಸರುಗಳಿಗೆ, ನಾನಾ ದೇಶದ ಭಿಕ್ಷುಕರಿಗೂ ಸಹ ಆಶ್ರಯ ಮತ್ತೆ ಅನ್ನದಾನವನ್ನ ಮಾಡುವಂತ ಉದ್ದೇಶವನ್ನ ಈ ಕೋಡಿ ಮಠ ಹೊಂದಿತ್ತು. ನೋಡಿ, ಒಂದೇ ಮಠ ವಿದ್ಯಾಭ್ಯಾಸ, ಆಶ್ರಯ ಜೊತೆಗೆ ಔಷಧ ಶಾಲೆಯಾಗಿಯೂ ಸಹ ಕೆಲಸವನ್ನ ಮಾಡ್ತಿತ್ತು ಆಗಿನ ಕಾಲಘಟ್ಟಕ್ಕೆ. ಅಸಹಾಯಕರಾಗಿರುವಂತಹ ಅಷ್ಟ ಜನರಿಗೂ ಆಶ್ರಯ ತಾಣವಾಗಿರುವಂತಹ ಈ ಕೋಡಿಮಠ ಮೊದಲ ಆದ್ಯತೆ ಕೊಡ್ತಾ ಇದ್ದಿದ್ದೆ ಬ್ರಹ್ಮಚಾರಿಗಳಾಗಿರುವಂತಹ ಶೈವರಿಗೆ. ಇಲ್ಲಿ ಶೈವ ಪೂಜೆಯನ್ನ ಮಾಡ್ತಾ ಇದ್ರು, ಕರ್ಮನಿಷ್ಠೆ ಪೂಜೆಯರು ಸಹ ಮಾಡ್ತಾ ಇದ್ರು. ಶೈವ ಧರ್ಮದ ಪ್ರಮುಖ ಸಿದ್ಧಾಂತ ಆಗಿರುವಂತಹ ಲಾಕೊಳ ಸಿದ್ಧಾಂತವನ್ನ ಇಲ್ಲಿ ಕಲಿಸ್ಕೊಡ್ತಾ ಇದ್ರು. ಲಾಕೊಳ ಸಿದ್ಧಾಂತ, ಇದನ್ನ ದಕ್ಷಿಣ ಕೇದಾರ ಅಂತಲೂ ಸಹ ಕರೀತಾರೆ. ಈ ಪರಿಯಲ್ಲಿ ಹೆಸರುವಾಸಿಯಾಗಿರುವಂತಹ ಈ ಕೋಡಿಮಠಕ್ಕೆ ಒಮ್ಮೆ ಬಿಜ್ಜಳ ತನ್ನ ಕೈ ಕೆಳಗಡೆ ಇರುವಂತಹ 5 ಜನ ಅಧಿಕಾರಿಗಳೊಂದಿಗೆ, ಪಂಚೇಂದ್ರಿಯಗಳ ಹಾಗೆ ಕೆಲಸವನ್ನ ಮಾಡ್ತಿರುವಂತಹ ಅಧಿಕಾರಿಗಳೊಂದಿಗೆ ಈ ಕೋಡಿಮಠಕ್ಕೆ ಭೇಟಿಯನ್ನ ಕೊಡ್ತಾನೆ ಅಂತ ಇಲ್ಲಿ 25 ಪದ್ಯಗಳಲ್ಲಿ ವರ್ಣನೆಯನ್ನ ಮಾಡಿದ್ದಾರೆ. ಯಾವುದೋ ಕಾರ್ಯನಿಮಿತ್ತ ದಕ್ಷಿಣದಿಂದ ಬಿಜ್ಜಳ ಈ ಬಳ್ಳಿಗಾವಿಗೆ ಬಂದು ಬಿಡಾರವನ್ನ ಹೂಡ್ತಾನೆ. ಆಗ ಅವನ ಜೊತೆ ಇದ್ದಂತಹ ಕಸಪಯ್ಯ, ಯಾರ ಜೊತೆ? ಬಿಜ್ಜಳನ ಜೊತೆ ಇದ್ದಂತಹ ಕಸಪಯ್ಯ ಈ ಬಳ್ಳಿಗಾವೆಯ ಕೋಡಿಮಠದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಹಂಚ್ಕೊಂತಾನೆ, ಎಷ್ಟು ಉನ್ನತವಾಗಿದೆ ಈ ಮಠ ಅಂತ. ನೋಡಿ, ಇಲ್ಲಿ ಈ ಕಸಪಯ್ಯ ಬಿಜ್ಜಳನಿಗೆ ಈ ಮಠದ ವರ್ಣನೆ ಮಾಡಬೇಕಾದ್ರೆ ಮಠದ ಗುರು ಪರಂಪರೆಯ ಬಗ್ಗೆ ವರ್ಣನೆ ಮಾಡ್ತಾರೆ. ಮಠದ ಮೊದಲ ಗುರು ಆಗಿರುವಂತಹ ಗೌತಮಿ ಮಹರ್ಷಿಯ ಶಿಷ್ಯ ವಾಮಶಕ್ತಿ ಮುನೀಂದ್ರಾಚಾರ್ಯರು ಬಿಜ್ಜಳ ಹೋದಾಗ ಅಧಿಕಾರದಲ್ಲಿರ್ತಾರೆ, ಅಂದ್ರೆ ಮಠವನ್ನ ನೋಡ್ಕೊಂತಾ ಇರ್ತಾರೆ. ಕಸಪಯ್ಯ ಕೋಡಿ ಮಠದ ಬಗ್ಗೆ ವರ್ಣನೆ ಮಾಡ್ತಾ ಹಾಗೆ ವಾಮಶಕ್ತಿಯ ಬಗ್ಗೆನೂ ವರ್ಣನೆ ಮಾಡ್ತಾರೆ. ಯಾವ ತರ ಅಂತಂದ್ರೆ, ಈ ವಾಮಶಕ್ತಿಯ ಮುಖ ಸರಸ್ವತಿಯ ನೃತ್ಯ ಶಾಲೆಯ ರೀತಿ ಇದೆ, ಹಾಗೆ ಅವನ ಹೃದಯ ಶಿವನ ಮನೆಯ ರೀತಿ ಇದೆ. ಇನ್ನು ಈ ಕೋಡಿಮಠ ಯಾವುದೇ ರೀತಿಯಲ್ಲಿ ಕೊರತೆಯನ್ನ ಹೊಂದಿಲ್ಲ, ಎಲ್ಲ ರೀತಿಯಲ್ಲೂ ಉನ್ನತ ರೀತಿಯಲ್ಲಿದೆ. ಈತ ಬಹಳ ಕಟ್ಟುನಿಟ್ಟಿಂದ ಬ್ರಹ್ಮಚರ್ಯವನ್ನ ಆಚರಿಸ್ಕೊಂಡು ಹೋಗ್ತಾ ಇದ್ದಾನೆ. ಮನ್ಮಥನು ಸಹ ಇವನಿಗೆ ಹೆದರುಕೊಂಡು ತನ್ನ ಕಬ್ಬಿನ ಬಿಲ್ಲನ್ನ ಕಾಂತೆಯರ ಹುಬ್ಬಿನಲ್ಲಿ ಅಡಗಿಸಿಟ್ಟಿದ್ದಾನೆ. ಇಂತಹ ಒಂದು ಉತ್ಕೃಷ್ಟವಾಗಿರುವಂತಹ ವಿದ್ಯಾ ಕೇಂದ್ರಕ್ಕೆ, ಈ ಮಠಕ್ಕೆ ನೀನು ಏನಾದರೂ ದಾನ ಕೊಡೋಕ್ಕಾಗುತ್ತಾ ಅಂತ ಕಸಪಯ್ಯ ಬಿಜ್ಜಳನಿಗೆ ಕೇಳ್ತಾನೆ, ಸಲಹೆಯನ್ನ ಕೊಡ್ತಾನೆ. ಇದರ ಅರ್ಥ ಏನು? ಆ ವಾಮಶಕ್ತಿ ಮುನೀಂದ್ರರು ಯಾವುದೇ ರೀತಿಯಾದಂತಹ ಮೋಹಕ್ಕೆ ಒಳಗಾಗ್ದಲೇನೆ ಬ್ರಹ್ಮಚರ್ಯವನ್ನ ಪಾಲಿಸ್ಕೊಂಡು ಉತ್ತಮ ರೀತಿಯಲ್ಲಿ ಮಠವನ್ನ ನಿರ್ವಹಿಸ್ತಾ ಇದ್ದಾರೆ. ಇದಕ್ಕೋಸ್ಕರ ನೀನು ಏನಾದರೂ ದಾನ ಮಾಡು ಅಂತ ಕೇಳ್ಕೊಂತಾ ಇದ್ದಾರೆ. ಆಗ ಬಿಜ್ಜಳ ಏನ್ ಮಾಡ್ತಾನೆ, ಆ ತಪಸ್ವಿಗಳಿಗೆ ಹಾಗೆ ಆ ವಿದ್ಯಾಕೇಂದ್ರಕ್ಕೆ 100 ಬಾಣದೊಳಗಣ ಬಿಜ್ಜಳನಿಗೆ ಸೇರಿದಂತಹ 100 ಗ್ರಾಮದಲ್ಲಿ ಒಂದು ಹಳ್ಳಿಯನ್ನ ಆ ಮಠಕ್ಕೆ ಬಿಟ್ಕೊಡ್ತಾನೆ. ಜೊತೆಗೆ ಪಾಂಡ್ಯ ರಾಜನಲ್ಲಿ ಗೆದ್ದಿರುವಂತಹ ಚಿಟ್ಟೂರು, ಎರಣಿ, ಶಿಡಿಯನ್ನೂರು, ಕಂಪಣ ಮುಂತಾದ ಹಳ್ಳಿಗಳನ್ನ ಆ ವಾಮಶಕ್ತಿಗೆ ಬಿಜ್ಜಳ ದಾನವಾಗಿ ಕೊಡ್ತಾನೆ. ನೋಡಿ, ಈ ಒಬ್ಬ ರಾಜ ಅಥವಾ ಸಾಮಂತನೇ ಇಷ್ಟೊಂದು ದಾನ ಕೊಡ್ತಾ ಇದ್ದಾನೆ ಅಂತಂದ್ರೆ ಅವನ ಜೊತೆ ಬಂದಿದ್ನಲ್ವ ಅಧಿಕಾರಿಗಳು, ಅವರು ಸಹ ಈ ಮಠಕ್ಕೆ ದಾನವನ್ನ ಕೊಡ್ತಾರೆ. ಇಲ್ಲೊಂದು ಮುಖ್ಯವಾದಂಥ ಮಾಹಿತಿಯನ್ನ AN Venkatasubbaiah ಅವರು ಹೇಳ್ತಾರೆ. ಅದೇನು ಅಂತಂದ್ರೆ, ಈ ಕೋಡಿ ಮಠ ಇರೋದಕ್ಕಿಂತ ಮುಂಚೆನೇ ಇಲ್ಲಿ 5 ಮಠಗಳು ಇತ್ತು. ಅದ್ಯಾವುದು ಅಂತಂದ್ರೆ ಪಂಚಮಠ, ಹಿರಿಯ ಮಠ, ಬೇರುಂಡೇಶ್ವರ ಮಠ, ಪಂಚಲಿಂಗ ಮಠ, ತ್ರಿಪುರಾಂತಕ ಮಠ ಅಂತ ಇತ್ತು. ಇವೆಲ್ಲ ನಾಶ ಆಗಿ ಕೊನೆಗೆ ಕೇದಾರನಾಥ ಮಠ ಅಂತ ಉಳ್ಕೊಳ್ಳುತ್ತೆ, ಅದೇ ಕೋಡಿ ಮಠ. ಅವರಿದ್ರ ಕಾಲಘಟ್ಟವನ್ನು ಹೇಳ್ತಾರೆ. ಕ್ರಿಸ್ತಶಕ ಸುಮಾರು 1064ರಿಂದ 94ರ ಒಳಗೆ ಇದು ಸ್ಥಾಪನೆ ಆಗಿರ್ಬೋದು ಅಂತ ಹೇಳ್ತಾರೆ. ಅದೇನೇ ಇರಲಿ, ಈ ವಾಮಶಕ್ತಿ ಮುನೀಂದ್ರಾಚಾರ್ಯ ಆದ್ಮೇಲೆ ಈ ಕೋಡಿ ಮಠದಲ್ಲಿ ಸೋಮೇಶ್ವರ ಆಳ್ವಿಕೆಗೆ ಬರ್ತಾನೆ. ಅವರಾದ್ಮೇಲೆ ಶ್ರೀಕಂಠಪತಿ, ಅವರಾದ್ಮೇಲೆ ಒಂದನೇ ವಾಮಶಕ್ತಿ, ಆಮೇಲೆ ಗೌತಮ, ನೆಕ್ಸ್ಟ್ ಎರಡನೇ ವಾಮಶಕ್ತಿ ಅಧಿಕಾರಕ್ಕೆ ಬರ್ತಾನೆ. ಯಾಕೆ ಈ ಗುರು ಪರಂಪರೆ ಹೇಳಿದೆ ಅಂತಂದ್ರೆ, ಈ ಶಾಸನದಲ್ಲಿ ಮುಖ್ಯವಾಗಿ ಎರಡನೇ ವಾಮಶಕ್ತಿ ಮುನಿಯನ್ನ ಹೊಗಳಿ ಬರೆದಿದೆ. ಎರಡನೇ ವಾಮಶಕ್ತಿಯ ಕಾಲಕ್ಕೆ ಈ ಕೋಡಿಮಠ ಉತ್ಕೃಷ್ಟ ಕೇಂದ್ರವಾಗಿತ್ತು. ವಿದ್ಯಾರ್ಜನೆಯಾಗಿರ್ಬೋದು, ಅನ್ನಸಂತರ್ಪಣೆ, ಔಷಧಾಲಯ, ಈ ರೀತಿಯಾಗಿ ಒಂದು ಉತ್ಕೃಷ್ಟ ಕೇಂದ್ರವಾಗಿ ಎಲ್ಲಾ ಧರ್ಮದವ್ರಿಗೂ ಆಶ್ರಯ ನೆಲೆಯಾಗಿ ಹೆಸರು ಮಾಡಿತ್ತು. ಇವ್ರ ನಂತರ ಇಮ್ಮಡಿ ಸ್ಥಾನಪತಿ ಅಧಿಕಾರಕ್ಕೆ ಬರ್ತಾರೆ, ಅಂದ್ರೆ ಮಠಾಧಿಪತಿಗಳಾಗ್ತಾರೆ. ಇವರು ವಿದ್ವಾಂಸರಾಗಿದ್ರು, ಶಾಸ್ತ್ರಗಳಲ್ಲಿ ಪಾರಂಗತರು ಸಹ ಆಗಿದ್ರು. ಇವರಾದ್ಮೇಲೆ ಆ ಮಠ ಸಂಪೂರ್ಣವಾಗಿ ನಾಶ ಆಗುತ್ತೆ. ಇಮ್ಮಡಿ ಸ್ಥಾನಪತಿ ಆದ್ಮೇಲೆ ಕೋಡಿ ಮಠ ಸಂಪೂರ್ಣವಾಗಿ ನಾಶ ಆಗುತ್ತೆ. ಕಾರಣ, ಶಿಕ್ಷಣಕ್ಕೆ ಯಾವುದೇ ಮಹತ್ವ ಇರ್ತಾ ಇರಲಿಲ್ಲ. ಅಸಹಾಯಕರಿಗೆ ಸಹಾಯ ಮಾಡೋದೇ ಮುಖ್ಯ ಉದ್ದೇಶ ಆಗಿತ್ತಲ್ವಾ, ಅದನ್ನ ಮರಿತಾರೆ. ದೇವದಾಸಿಯರ ಸಹವಾಸವನ್ನ ಮಾಡ್ತಾರೆ. ರಂಗಭೋಗ, ಅಂಗಭೋಗ ವ್ಯಾಮೋಹದಿಂದ ಈ ಕೋಡಿಮಠ ನಾಶ ಆಯ್ತು ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಇದನ್ನ ಚಿಕ್ಕದಾಗಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಈ ಕೋಡಿಮಠದ ಕಾಲಘಟ್ಟದಲ್ಲಿ ವೀರಶೈವ ಧರ್ಮ ಪ್ರಬಲವಾಗಿ ಬೆಳೆದಿತ್ತು. ಬಿಜ್ಜಳ ಒಬ್ಬ ಸಾಮಂತನಾಗಷ್ಟೇ ಇದ್ದ.
ಬಳ್ಳಿಗಾವಿಯಲ್ಲಿ ಎಷ್ಟೋ ಮಠಗಳಿದ್ರೂ ಸಹ ಈ ಒಂದು ಕೋಡಿ ಮಠ ಒಂದು ಉತ್ಕೃಷ್ಟ ಸ್ಥಾನವನ್ನು ಪಡ್ಕೊಂಡಿತ್ತು ಅಂತ ಇಲ್ಲಿ ಅರ್ಥ ಆಗುತ್ತೆ. ಈ ಮಠದಲ್ಲಿ ಹೇಳ್ಕೊಡ್ತಿದ್ದಂಥ ವಿಷಯಗಳ ಬಗ್ಗೆ ತಿಳ್ಕೊಂಡ್ವಿ. ಸಮಾಜ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಈ ಮಠ ತೊಡಗ್ತಾ ಇತ್ತು ಅಂತಲೂ ಸಹ ಅರ್ಥ ಮಾಡ್ಕೊಂಡ್ವಿ. ರೋಗಿಗಳಿಗೆ ಅಭಯ ಹಸ್ತದ ರೀತಿಯಲ್ಲಿ ಇದು ಕಾಣ್ತಾ ಇತ್ತು. ಇನ್ನು ಕೊನೆಯದಾಗಿ ಆ ಬಿಜ್ಜಳನ ಅಧಿಕಾರಿಯಾಗಿರುವಂಥ ಕಸಪಯ್ಯನ ಬಗ್ಗೆ ಚಿದಾನಂದ ಮೂರ್ತಿಯವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದೇನು ಅಂತಂದ್ರೆ, ಅಕ್ಕ ಮಹಾದೇವಿನ ಮದುವೆಯಾಗಿರುವಂಥ ಕೌಶಿಕನೇ ಈ ಕಸಪಯ್ಯ ಅಂತ ಹೇಳ್ತಾರೆ. ಇದಿಷ್ಟು ಕೋಡಿ ಮಠದ ಬಗ್ಗೆ ಇರುವಂಥ ಪ್ರಮುಖವಾಗಿರೋ ಮಾಹಿತಿ. ತುಂಬಾ ಲೆಂತಿ ವಿಡಿಯೋ ಆಯ್ತಲ್ವಾ, ಹಾಗಾಗಿ ಈ ಸಾಲೋಟಗಿ ಮತ್ತೆ ನಾಗಾವಿ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ನನ್ನ ಈ ಮಾಹಿತಿ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.